ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ನಾನಂತೂ ನೋಡಿ ಬೊಂಬಾಟಾಗಿದ್ದೀನಿ. ಇವತ್ತೇನಪ್ಪ ಇವತ್ತು ಲಾಗ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಮನೆಯವರು ಬೈದು ಬೈದು ಸಾಕಾಯ್ತಪ್ಪ. ಇವತ್ತು ಅಕ್ಕಿ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಅಕ್ಕಿ ಮಿಷಿನ್ ಮಾಡಿಸ್ಕೊಬನ್ನಿ ಅಂತ ಹೇಳಿ ಹೇಳಿ ತುಂಬ ತುಂಬ ಬೈದಾಕ್ಬಿಟ್ರು ನನಗೆ. ಅದು ಹೇಳಿ ಆಗಲೇ ಹದಿನೈದು ದಿನ ಆಯಿತು. ಒಂದು ವಾರದಿಂದ ಬೈತಾ ಇದ್ದಾರೆ. ನನಗೆ ಪುರ್ಸತ್ತೇ ಇಲ್ಲ. ಬೆಳಗ್ಗೆ ಕೆಲಸ ಮತ್ತು ವರ್ಕು ಹೋಗೋದು ಬರೋದು, ಬೈಸ್ಕೊ ಬೈಸ್ಕೊ ಸಾಕಾಯಿತು ಫ್ರೆಂಡ್ಸ್, ಓಕೆನಾ? ಇವತ್ತಂತೂ ಮಿಷಿನ್ ಹೋಗ್ತಾ ಇದ್ದೀನಿ. ಬೈದು ಬೈದು ಅಂತ ಹೊಡ್ತಾ ಇದ್ದಾರೆ ನನಗೆ, ಓಕೆನಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಇವತ್ತು ಮಿಷಿನ್ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಮ್ಮ ಮಿಷಿನ್ಗೆ ಹೋದರೆ ಯಾವ ರೀತಿ ಎಲ್ಲ ಮಾಡ್ತಾರೆ ಮತ್ತು ಹೇಗೆಲ್ಲ ರುಬ್ತಾರೆ ಅಂತ ಬನ್ನಿ ಫ್ರೆಂಡ್ಸ್, ನೋಡ್ಕೊ ಬರೋಣ. ಮತ್ತು ನಮ್ಮ ರಿಲೇಷನವ್ರು ಇವತ್ತು ಮಂಡ್ಯದಿಂದ ಬರ್ತಾಯಿದ್ದಾರೆ. ಅವ್ರಿಗೆ ಚಿಕನ್ ಎಲ್ಲ ತರಬೇಕು ಇವತ್ತು ರೋಟಿನಲ್ಲಿ, ಓಕೆನಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ನೋಡ್ಕೊ ಬರೋಣ. ಇವತ್ತು ಇವತ್ತೆಲ್ಲ ದೊಡ್ಡ ದೊಡ್ಡ ಇವತ್ತು ಭಾರಿ ಖರ್ಚುಗಳಿದ್ದಾವೆ. ಈ ಬಡಪಾಯಿ ಮನೇಲಿ ತುಂಬ ತುಂಬ ಅಂತ ಖರ್ಚು ಅಂತ ಬರ್ತಾ ಇರ್ತವೆ. ಎಷ್ಟೇ ಖರ್ಚು ಬರಲಿ ಬಂದು ನಾನು ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಸುಮಾರು ಒಂದು ಐದು ಕೆ ಜಿ ಅಕ್ಕಿ ಹಾಕಿದ್ದಾರೆ ರೊಟ್ಟಿ ಮಾಡಿಸ್ಕೊ ಬನ್ನಿ ಅಂತ ಮಾಡಲಿಕ್ಕೆ. ಒಂದು ವಾರದಿಂದ ಬೈತಾ ಇದ್ದಾರೆ, ಪುರ್ಸತ್ತಾಗಿಲ್ಲ, ಇವತ್ತು ಆಗ್ತೈತೆ. ನೋಡಿ ನಮ್ಮ ಮಗಳು ಹೇಗೆ ನಿಂತಿದ್ದಾಳೆ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನನ್ನ ಮಗಳು ನೋಡ್ತಾ ನಿಂತಿದ್ದಾಳೆ. ಅವ್ಳು ಹೋದ ತಕ್ಷಣ ಅವ್ಳಿಗೆ ತಿಂಡಿ ತರಲೇಬೇಕು ಮಕ್ಕಳಿಗೆ. ನಮ್ಮ ಮನೇಲಂತೂ ಟಿ ವಿ ಅಂತೂ ಓಡ್ತಾನೆ ಇರ್ತದೆ. ಯಾಕೆಂದರೆ ನಮ್ಮ ಮಗಳಿಗೆ ಟಿ ವಿ ಅಂದ್ರೆ ಹುಚ್ಚು ಭಾರಿ, ಇಲ್ಲಾಂದ್ರೆ ಹತ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ ಫ್ರೆಂಡ್ಸ್, ಓಕೆನಾ? ಇವಾಗ ಫ್ರೆಂಡ್ಸ್ ಹೋಗ್ತಾ ಇದ್ದೀನಿ. ಮನೆಯವರು ಪಾತ್ರೆ ಎಲ್ಲ ಬೆಳಗ್ತಾ ಇದ್ದಾರೆ. ಸ್ಲಿಪ್ಪರ್ ಹಾಕೋತಾ ಇದ್ದೀನಿ. ಹಾಂ, ಹಾಕೊಂಡು ಹೋಗ್ಬೇಕು ಫ್ರೆಂಡ್ಸ್, ಓಕೆನಾ? ನನ್ನ ವಾಹನ ನೋಡಿ ಎಲ್ಲಿ ನಿಂತಿದೆ, ಇಲ್ಲಿ ನಿಂತಿದೆ. ಇಟ್ಕೋಬೇಕು ಅಕ್ಕಿನ, ಮಿಷಿನ್ ಹೋಗಬೇಕು, ಮಾಡಬೇಕು, ತುಂಬ ಕಷ್ಟ ಫ್ರೆಂಡ್ಸ್. ನಾನು ಸೈಕಲ್ ಶಾಪ್ ಬಂದೆ. ಸೈಕಲ್ ಬ್ಲೋ ಸ್ವಲ್ಪ ಕಮ್ಮಿ ಆಗಿತ್ತು, ಓಕೆನಾ? ಸ್ವಲ್ಪ ಬ್ಲೋ ಹೊಡ್ಕೊಳಕ್ಕೆ ಬಂದೆ. ನೋಡಿ ಶಾಪ್ ಓನರು ತಿಂಡಿ ಮಾಡ್ತಾ ಇದ್ದಾರೆ. ಬ್ಲೋ ಹೊಡ್ಕೋಬೇಕು ಪಾಪ, ನಾನೇ ಸ್ವಲ್ಪ. ಯಜಮಾನ್ರು ಕೂತಿದ್ದಾರೆ. ಸೈಕಲ್ ಶಾಪ್ ಬಂದೆ, ಬ್ಲೋ ಹೊಡ್ಕೋಬೇಕು, ಓಕೆನಾ? ಬ್ಲೋ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡ್ತಿದ್ರ, ಬ್ಲೋ ಹೊಡ್ಕೋಬೇಕು ಸೈಕಲ್ಗೆ. ಫ್ರೆಂಡ್ಸ್ ಬ್ಲೋ ಹೊಡೆದಾಯ್ತು, ಫುಲ್ಲು ಟೈಟಾಗಿ ಹೊಡೆದಿನಿ ಎರಡು ಬ್ಲೋನ. ದಿನೇಶಣ್ಣ, ಏನು ತಿಂಡಿ ಇವತ್ತು ಸ್ಪೆಷಲ್ಲು? ಹಾಂ, ತಿಂಡಿ ಮಾಡ್ತಾ ಇದ್ದಾರೆ ಪಾಪ, ನಾನೇ ಹೊಡ್ಕೊಂಡಿದ್ದೀನಿ ಪಾಪ. ತಿಂಡಿ ಮಾಡಲಿ ಅವರು ಪಾಪ, ಯಜಮಾನ್ರು ಕೂತಿದ್ದಾರೆ. ಓಕೆ, ಈಗ ನಾನು ಮಿಷಿನ್ ಹೊರಡ್ಬೇಕು ನಾನು. ಇವಾಗ ನಾನು ಮಿಷಿನ್ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಅಕ್ಕಿ ಮಿಷಿನ್ಗೆ ಬಂದೆ, ಅಕ್ಕಿ ರುಬ್ತಾ ಇದ್ದಾರೆ. ನೋಡಿ ಮಿಷಿನ್ ಈ ರೀತಿ ಇದೆ, ಎಲ್ಲ ಕಡೆ ಹಂಗೆ ಇರುತ್ತೆ ಅಂತ ಅನಿಸುತ್ತೆ. ಅಕ್ಕಿ ಹಾಕಾಯ್ತು, ರುಬ್ತಾ ಇದ್ದಾರೆ.
ಅಕ್ಕ ಸಾಕು, ಹಿಂಗೆ ಸಣ್ಣಕ್ಕಿದ್ರೆ ಸಾಕ ರೊಟ್ಟಿಗೆ. ಪಾಪ ಟೇಸ್ಟ್ ನೋಡಿದೆ, ಪಾಪ ತೋರಿಸಿದ್ರು ಸಾಕ ಅಂತ ತೋರಿಸ್ಬಿಟ್ಟು ಮಾಡ್ತಾರೆ ಪಾಪ. ಯಾಕೆಂದ್ರೆ ತಪ್ಪು ಬರ್ಬಾರ್ದಲ್ವ ಅವ್ರ ಮೇಲೆ, ಹೆಂಗಿರಬೇಕು ಅನ್ನೋದು ನಮಗೆ ಇದು ಮಾಡಿ ಹಾಕ್ತಾರೆ. ಓಕೆನಾ? ಇವೆಲ್ಲ ಈಗ ರಾಗಿ ಮಿಷಿನು, ಅಕ್ಕಿ ಮಿಷಿನ್ನು, ಮತ್ತು ದೋಸೆಗೆ ಎಲ್ಲ ರುಬ್ಬೆ ಖಾರ ಪುಡಿ ಎಲ್ಲ ಮಾಡ್ತಾರೆ ಈ ಮಿಷಿನಲ್ಲಿ. ಓಕೆನಾ ಫ್ರೆಂಡ್ಸ್? ಅಲ್ಲ ಬರ್ತಾ ಇದೆ ನಮ್ಮದು. ಅಕ್ಕ ಸುಮ್ಮ ಅಕ್ಕ ನಾಲ್ಕು ಕೆ ಜಿ ಆಯ್ತಕ್ಕ? ಹೆಂಗ ಕೆ ಜಿ ಅಕ್ಕ ರುಬ್ಬಕ್ಕೆ? ಆರು ರೂಪಾಯಿನಾ? ನಾಲ್ಕು ಕೆ ಜಿ ನೋಡಿ, ಕೆ ಜಿಗೆ ಆರು ರೂಪಾಯಿ. ಮನೇಲಂತೂ ರುಬ್ಬಕ್ಕಾಗಲ್ಲ. ಓಕೆನಾ ಫ್ರೆಂಡ್ಸ್? ತುಂಬ ಚೆನ್ನಾಗಿ ಸಣ್ಣದಾಗಿ ಬರ್ತಾ ಇದೆ. ನೋಡ್ತೀರಾ ಫ್ರೆಂಡ್ಸ್, ಇದು ದೋಸೆ ರುಬ್ತಾರೆ ಇದನ್ನು. ಓಕೆನಾ? ದೋಸೆ ಬಂದರೆ ದೋಸೆ ರುಬ್ಬಿ ಕೊಡ್ತಾರೆ, ಇಡ್ಲಿ, ದೋಸೆ, ಇಡ್ಲಿ, ಹೋಳಿಗೆ ಮತ್ತು ಎಲ್ಲದಕ್ಕೂ ರುಬ್ತಾರೆ ನೋಡಿ ಈ ಮಿಷಿನು ಹೇಗೆಲ್ಲ ಇದೆ ಅನ್ನೋದು ನೋಡಿ ಫ್ರೆಂಡ್ಸ್.
ದೋಸೆ, ಇಡ್ಲಿ, ಹೋಳ್ಗೆಗೆ.
ಇದು ಕಾಯಿ ಮಸಾಲೆ ರುಬ್ಬೋದು, ಕಾಯಿಂದ ಹಾಲು ಬರುತ್ತೆ ನೋಡ್ತಿದ್ರಲ್ಲ, ಅದನ್ನು ರುಬ್ತಾರೆ ಫ್ರೆಂಡ್ಸ್ ಇದರಲ್ಲಿ. ನೋಡ್ತಾ ಇದ್ರಲ್ಲ, ತುಂಬ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಓಕೆನಾ? ಎಲ್ಲ ರುಬ್ತಾರೆ ಇದರಲ್ಲಿ. ನಂದಂತೂ ರೆಡಿ ಆಗ್ತಾ ಇದೆ ಈ ಕಡೆ. ಓಕೆನಾ ಫ್ರೆಂಡ್ಸ್? ಪರವಾಗಿಲ್ಲ, ಚಿಕ್ಕದಾದ್ರೂ ಎಲ್ಲ ರುಬ್ತಾ ಇದ್ದಾರೆ ಫ್ರೆಂಡ್ಸ್, ಎಲ್ಲ ಇದೆ ಇಲ್ಲಿ. ಓಕೆನಾ ಫ್ರೆಂಡ್ಸ್? ನೋಡಿ ಹೇಗೆಲ್ಲ ಇದೆ ನಮ್ಮ ಸೈಡು ರುಬ್ಬುವ ಪದಾರ್ಥಗಳು ಹೇಗೆಲ್ಲ ಚೆನ್ನಾಗಿದೆ ಅಂತ. ಓಕೆನಾ? ಪಾಪ ಇವರೇ ಓನರ್, ಪಾಪ ರುಬ್ಬಿ ಕೊಡ್ತಾ ಇದ್ದಾರೆ. ಕೆ ಜಿಗೆ ಆರು ರೂಪಾಯಿ ಅಂದರೆ ನಾಲ್ಕು ಕೆ ಜಿಗೆ ಎಷ್ಟಾಯಿತು ನೋಡಿ, ಇಪ್ಪತ್ನಾಲ್ಕು ರೂಪಾಯಿ ಆಯಿತು ದುಡ್ಡು. ನೋಡಿ ನಾಲ್ಕು ಕೆ ಜಿ ಪಾಪ ರುಬ್ತಾಯಿದ್ರೆ, ಮನೇಲಿ ರುಬ್ಬಕ್ಕಂತೂ ಆಗೋದಿಲ್ಲ, ಐವತ್ತು ರೂಪಾಯಿ ಕೊಟ್ಟರು ಫ್ರೆಂಡ್ಸ್. ಹೇಗೆಲ್ಲ ಚೆನ್ನಾಗಿ ರುಬ್ಬಿ ಕೊಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮ ರೋಡ್ ಸೈಡ್ ಸಿಟಿ ಇಲ್ಲೇ ಮಿಷಿನ್ ಇರೋದು. ಓಕೆನಾ? ನೋಡಿ ಫ್ರೆಂಡ್ಸ್, ಬೋರ್ಡ್ ಹಾಕಿದ್ದಾರೆ ನೋಡಿ. ಕಾಲಿದ್ರೆ ಕಾಲ್ ಮಾಡ್ಕೊಂಡು ಬರ್ಬೋದು, ಏನೇನು ರುಬ್ತೀರಾ, ಏನು ಮಸಾಲೆ ತರಬೇಕು, ಏನಿದೆ ಅನ್ನೋದು. ಓಕೆನಾ? ನೋಡಿ ಬೋರ್ಡೇ ಹಾಕಿದ್ದಾರೆ, ನಿಮಗೆಲ್ಲ ಏನೇನು ರುಬ್ಬುವ ಅವಶ್ಯಕತೆ ಇದೆ ನೋಡ್ತಿರಲ್ಲ, ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿದ್ದಾರೆ. ಓಕೆನಾ? ಎಲ್ಲ ಹಾಕಿದ್ದಾರೆ ನೋಡಿ, ಎಲ್ಲ ಪೇಸ್ಟ್, ಬೆಳ್ಳುಳ್ಳಿ ಎಲ್ಲ, ಶುಂಠಿ, ಕಾಯಿ ರುಬ್ಬೋದು, ಮಸಾಲೆ ದೋಸೆ ಮತ್ತು ಇಡ್ಲಿ, ಹ್ಞೂ ರೊಟ್ಟಿಗೆ ಎಲ್ಲ ತುಂಬ ತುಂಬ ಎಲ್ಲ ಹಾಕಿದ್ದಾರೆ ನೋಡಿ. ಓಕೆನಾ? ಹಿಂಗೆ ಹಾಕ್ತಾರೆ ತಾನೇ ಎಲ್ಲ ಕಸ್ಟಮರ್ ಬರೋದು ಅಂಗಡಿಗೆ. ಓಕೆನಾ? ಆದರೆ ಏನಪ್ಪ ಅಂದರೆ ಸಿಂಪಲ್ ಅಂಗಡಿ, ಪರವಾಗಿಲ್ಲ ಪಾಪ. ಓಕೆನಾ? ಐದು ಗಂಟೆಗೆ ಆರು ಗಂಟೆಗೆ ಓಪನ್ ಮಾಡ್ತಾರೆ ಇವರು, ಇಲ್ಲ ಅನ್ನಂಗಿಲ್ಲ, ಅವ್ರ ಕರ್ತವ್ಯನ ಮಾಡ್ತಾರೆ. ಓಕೆನಾ? ಶ್ರೀ ತೀರ್ಥ ರಾಮಲಿಂಗೇಶ್ವರ ಫ್ಲೋರ್ ಮಿಲ್ ನೋಡ್ತಿದ್ರಲ್ಲ, ಮಸಾಲೆ ಪದಾರ್ಥಗಳು ಮತ್ತು ದೋಸೆ ಇಡ್ಲಿ ರುಬ್ ಕೊಡಲಾಗುತ್ತದೆ. ಓಕೆನಾ? ಬೆಳಗ್ಗೆ ಆರು ಗಂಟೆ ಓಪನ್ ಮಾಡ್ತಾರೆ ಅಂತಂದರೆ ನೀವು ಕೆಲಸಕ್ಕೆ ಅಂದರೆ ಬೇಗ ಹೋಗ್ಬೇಕು ಅಂದಾಗ ರುಬ್ಬಿ ಕೊಡ್ತಾರೆ ನೋಡಿ, ರುಬ್ಬಿ ಕೊಟ್ಟಾಗ ಕಳಿಸ್ಕೊಡ್ತಾರೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮದು ಇನ್ನೇನು ಖಾಲಿ ಆಯಿತು, ಇನ್ನು ರುಬ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಚಿಕನ್ ಅಂಗಡಿಗೆ ಹೋಗ್ಬೇಕು, ಚಿಕನ್ ಅಂಗಡಿಗೆ ಹೋಗಿ ಚಿಕನ್ ತರಬೇಕು. ಇನ್ನು ಸ್ವಲ್ಪ ಇದೆ, ಹಾಗೆ ಹೋಯ್ತು ನಮ್ಮದು. ನೋಡ್ತಾಯಿದ್ರಲ್ಲ, ಅಕ್ಕಿ ರುಬ್ಬೋದು ಹಾಗೆ ಹೋಯ್ತು. ಅಕ್ಕ ರಾಗಿ ರುಬ್ಬೋದು ಯಾವ್ದಕ್ಕ? ನೋಡಿ ಇದು ರಾಗಿ ರುಬ್ಬೋದು ಫ್ರೆಂಡ್ಸ್. ಓಕೆನಾ?
ನೋಡ್ತಿದ್ರಲ್ಲ, ಇದು ರಾಗಿ ರುಬ್ಬೋದು, ಇದು ನಾವು ಅಕ್ಕಿ ರುಬ್ಬೋದು ನೋಡಿ. ಅದು ಮೂರನೇದು ಇದೆಯಲ್ಲ, ಅದು ಖಾರ ಪುಡಿಯಾಗೆ ಅದು, ಓಕೆನಾ. ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್, ಯಾವುದು ಇಲ್ಲ ಅನ್ನಂಗಿಲ್ಲ. ಬಂದರೆ ರುಬ್ಬಿ ಕಳ್ಸ್ಕೊಡ್ತಾರೆ. ಆದರೆ ಏನಪ್ಪ ಅಂದರೆ ಕಮ್ಮಿ ದುಡ್ಡೇ ಪಾಪ, ಆದ್ರೇನು ಜಾಸ್ತಿ ಅಂತ ಕೇಳುವುದಿಲ್ಲ ಪಾಪ. ಎಲ್ಲ ಐದು ರೂಪಾಯಿ, ಆರು ರೂಪಾಯಿ, ಎಲ್ಲ ಹತ್ತು ರೂಪಾಯಿ ಒಳಗಡೆನೆ, ಓಕೆನಾ. ನಾವು ರುಬ್ಕೋತೀವಿ ಅಂತಂದ್ರೆ ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಕೊಟ್ಟರು ಆಗಲ್ಲ ಫ್ರೆಂಡ್ಸ್, ಓಕೆನಾ. ಪಾಪ ಎಲ್ಲ ರುಬ್ಬಿ ಮಾಡಿ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಏನಪ್ಪ ಅಂದರೆ ಎಲ್ಲ ಮಿಷಿನ್ ಇಟ್ಕೊಂಡು ಕರೆಂಟ್ ಬಿಲ್ ಕಟ್ಕೊಂಡು, ಓಕೆನಾ, ಐದು ರೂಪಾಯಿ, ಆರು ರೂಪಾಯಿ, ಹತ್ತು ರೂಪಾಯಿ ತಗೊಂಡು ಕೆ ಜಿಗೆ ಪಾಪ ಈ ರೀತಿ ಮಾಡ್ತಿದ್ರೆ ಅಂತಂದರೆ ಲಾಭ ಕಸ್ಟಮರ್ ಬಂದರೆ ಓಕೆ. ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು ಜನ ಕಸ್ಟಮರ್ ಬಂದರು ಪಾಪ ಇವ್ರಿಗೆ ಒಂದು ಲಾಭ ಬೇಕಲ್ವಾ, ಓಕೆನಾ. ಇದು ಸ್ವಂತ ಓನಾಗೆ ಇದು ಇರೋದು, ಓಕೆನಾ. ಇವ್ರು ಲಾಭ ತಗೋಬೇಕು, ಹೊಟ್ಟೆಪಾಡಿಗೆ ಪಾಪ ಎಲ್ಲರೂ ಮಾಡ್ತಾರೆ, ಓಕೆನಾ. ಬಿಸ್ನೆಸ್ಸು ಇದ್ರಗಳಲ್ಲಿ ಎಲ್ಲ ಕಷ್ಟನೇ ಅಂತ ಹೇಳ್ತೀನಿ, ಓಕೆನಾ. ಕರೆಂಟ್ ಬಿಲ್ಲೆಲ್ಲ ಕಟ್ಕೊಂಡು, ಕರೆಂಟ್ ಬಿಲ್ ಸಾವಿರಾರು ರೂಪಾಯಿ ಬರುತ್ತೆ ಬಿಡಿ ಪಾಪ. ಯಾಕೆಂದರೆ ಎಲ್ಲ ರುಬ್ತಾರೆ ಅಂದರೆ ಬೆಳಗಿಂದ ಸಾಯಂಕಾಲವರೆಗೂ ಕರೆಂಟ್ ಬಿಲ್ ತುಂಬ ತುಂಬ ಬರ್ತವೆ ಪಾಪ ಇದೆಲ್ಲ, ಓಕೆನಾ. ನೋಡಿ ಮುಗೀತು ಅಕ್ಕ, ಆಯಿತಾ? ನೋಡಿ ಮುಗಿಸ್ಕೊಂಡು ನಾನೀಗ ಚಿಕನ್ ಅಂಗಡಿಗೆ ಹೋಗ್ಬೇಕು ತರಕ್ಕೆ, ಮುಗಿಸ್ಕೊಂಡು ಹೋಗ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಈಗ ನೋಡಿ ಕೋಳಿ ಅಂಗಡಿಗೆ ಬಂದೆ. ನಾನು ಒಂದು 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 ಕಾಲು ಕೆ ಜಿ ಫಾರಮ್ ಕೋಳಿ ತಗೋತಾ ಇದ್ದೀನಿ. ನಮ್ಮ ರಿಲೇಷನ್ ಬರ್ತಾ ಇದ್ದಾರೆ, ಓಕೆನಾ. ಇದೊಂದು ಲಾಗ್ ನಂದು, ಓಕೆನಾ. ನೋಡಿ ಅಣ್ಣ, ಎಷ್ಟು ಕೆ ಜಿ ಬರುತ್ತೆ? ಒಂದು ನಾನ್ನೂರು ಬರುತ್ತಣ್ಣ. ಒಂದು ಕಾಲು ಇದ್ರೆ ನೋಡೋಣ, ಒಂದು ಕಾಲ್ದು ನೋಡಿ ಕೆ ಜಿ ತೂಕ ಮಾಡ್ತಾ ಇದ್ದಾರೆ. ನಮಗೆ ಒಂದು ಕಾಲು ಬೇಕಾಯಿತು. ಹಾಂ, ಪರವಾಗಿಲ್ಲ ಅಣ್ಣ, ಸಾಕಣ್ಣ. ನೋಡಿ ಒಂದು ಕಾಲು ಬೇಕಾಯಿತು, ಒಂದು ಕಾಲು ಸಿಕ್ಕಿದೆ. ಯಾವ ರೀತಿ ಎಷ್ಟು ಕೆ ಜಿ ಬೇಕು ಅಂದರೆ ಸಿಗುತ್ತೆ ನೋಡಿ ನಿಮಗೆ, ಓಕೆನಾ. ಬೈರಲ್ ಬೈಲರ್ ಕೋಳಿ ಇದೆ ನಮ್ಮ ಫಾರಮ್. ಯಾಕೆ ಅಂದರೆ ನಮ್ಮ ರಿಲೇಷನ್ ಬರ್ತಾರಲ್ಲ, ಜಾಸ್ತಿ ಬೈರಲ್ ಬೈಲರ್ ಕೋಳಿ ತಿನ್ನಲ್ಲ ಜಾಸ್ತಿ, ಫಾರಮ್ ಕೋಳಿನೇ ತಿನ್ನೋದು. ಅದಕ್ಕೆ ಫಾರಮ್ ಕೋಳಿ ಒಂದು ಕಾಲು ಕೆ ಜಿ ತೂಕ ಮಾಡಿಸ್ಕೊಂಡು. ಅಣ್ಣ ಎಷ್ಟಾಯ್ತು ರೇಟು? ನೂರೈವತ್ತು. ನೋಡಿ ನೂರೈವತ್ತು ರೂಪಾಯಿ, ಪರವಾಗಿಲ್ಲ, ಕಮ್ಮಿನೇ ಆಯಿತು ನಮಗೆ. ಅದೊಂದು ಕೂದಿ ನೋಡಿ ಅಲ್ಲಿ ಹಾಕಿ ರುಬ್ಬಿ, ಬಿಸಿನೀರಿಗೆ ಹಾಕಿ ರುಬ್ಬಿ ಎಲ್ಲ ಸುಟ್ಟಿ ಎಲ್ಲ ಕಟ್ ಮಾಡಿಕೊಡ್ತಾರೆ ನಮಗೆ ಫ್ರೆಂಡ್ಸ್, ಓಕೆನಾ. ಸ್ವಲ್ಪ ನಾವು ವೆಯ್ಟಿಂಗ್ ಮಾಡಬೇಕಿಲ್ಲಿ, ಅಂದರೆ ಒಂದು ಆಗುತ್ತೆ ಒಂದು ಇಪ್ಪತ್ತು ನಿಮಿಷ ವೇಟಿಂಗ್ ಆಗುತ್ತೆ. ಇಪ್ಪತ್ತು ನಿಮಿಷದಲ್ಲೆಲ್ಲ ರೆಡಿ ಮಾಡಿಕೊಡ್ತಾರೆ. ದುಡ್ಡು ಹಾಕೋ ಹೋಗೋದು ಅಷ್ಟೇ ನಾವು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದ್ದಾವೆ ಫಾರಮ್ ಕೋಳಿ, ಹುಂಜ ಇದೆ, ಏಟೆ ಇದೆ, ಓಕೆನಾ. ಫಾರಮ್ ಕೋಳಿಗಳಲ್ಲಿ ನಿಮ್ಗೆ ಯಾವ ರೀತಿ ಬೇಕು ಅಂತ, ಓಕೆನಾ. ಒಟ್ಟು ಎರಡೂವರೆ ಕೆ ಜಿ, ಮೂರು ಕೆ ಜಿವರೆಗೂ ಇದೆ ಫ್ರೆಂಡ್ಸ್. ಮೂರು ಕೆ ಜಿ, ನಾಲ್ಕು ಕೆ ಜಿ, ನಾಲ್ಕು ಕೆ ಜಿ ಇಲ್ಲ, ಒಂದು ಮೂರು ಕೆ ಜಿವರೆಗೂ ಎಷ್ಟಿದೆ ಇಲ್ಲಿ, ಓಕೆನಾ. ಎಷ್ಟು ಕೆ ಜಿ ಬೇಕೋ ಅಷ್ಟು ಅದ್ರ ಮೇಲೆ ರೇಟು, ಓಕೆನಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಿಸಿನೀರಿಗೆ ಹಾಕಿದ್ದಾರೆ, ಓಕೆನಾ. ಹಾಕಿ ಸ್ವಲ್ಪ ಅದೆಲ್ಲ, ಯಾಕೆಂದ್ರೆ ಆ ಪುಕ್ಕ ಎಲ್ಲ ತೆಗಿಬೇಕಲ್ಲ, ಬಿಸಿನೀರು ಹಾಕಿ ತೆಗಿಬೇಕು, ಯಾಕೆಂದರೆ ಈಸಿ ಆಗಿಬಿಡುತ್ತೆ. ತಣ್ಣೀರಿಗೆ ಹಾಕಲ್ಲ, ಬಿಸಿನೀರಿಗೆ ಹಾಕಿ ಆಮೇಲೆ ಸುಟ್ಟಿ ಆಮೇಲೆ ಕಟ್ ಮಾಡಿಕೊಡ್ತಾರೆ, ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ ಫ್ರೆಂಡ್ಸ್, ಓಕೆನಾ. ನೋಡಿ ಬಿಸಿನೀರು ಬಿಸಿ ಮಾಡ್ತಾಯಿದ್ದಾರೆ, ಓಕೆನಾ. ಅಲ್ಲಿ ಹಾಕ್ತಾರೆ ನೋಡಿ, ಐದೇ ನಿಮಿಷ ಅದು ಬಿಸಿ ಆಗೋದು. ನೋಡಿ ಫ್ರೆಂಡ್ಸ್, ಇದೆಲ್ಲ ಬೈಲಾರ್ ಕೋಳಿ, ಓಕೆನಾ. ಆರ್ಡ್ರು ಅಂಗಡಿಗಳಿಗೆ, ಕಬಾಬ್ಗೆ ಎಲ್ಲ ಆರ್ಡ್ರ್ ಬರ್ತಾವಲ್ಲ, ಆರ್ಡ್ರ್ ಕಟ್ ಮಾಡಿ ಇಷ್ಟು ಕೆ ಜಿ ಅಂತ ಮಾಡಿಕೊಟ್ಬಿಡ್ತಾರೆ, ಅವ್ರು ಬಂದು ತಗೊಂಡು ಹೋಗ್ತಾರೆ ಫ್ರೆಂಡ್ಸ್, ಓಕೆನಾ.
ನೋಡಿ ಫ್ರೆಂಡ್ಸ್, ಎಲ್ಲ ಸುಟ್ಟಾಯಿತು, ಎಲ್ಲ ಕ್ಲೀನ್ ಎಲ್ಲ ಮಾಡ್ತಾಯಿದ್ದಾರೆ. ಒಂದು ಕಾಲು ಕೆ ಜಿ ನೋಡಿ ನಮ್ಮದು ಫಾರಮ್ ಕೋಳಿ, ಓಕೆನಾ? ಕ್ಲೀನ್ ಮಾಡ್ತಾಯಿದ್ದಾರೆ. ಇನ್ನು ಕಟ್ ಮಾಡಿ ಇನ್ನೊಂದು ಐದು ನಿಮಿಷದಲ್ಲಿ ಕೊಡ್ತಾರೆ ಫ್ರೆಂಡ್ಸ್, ಓಕೆನಾ? ಮನೆ ತೊಗೊಂಡೋಗೋದು ಅಷ್ಟೇ. ಇವತ್ತಿನ ವ್ಲಾಗ್ ಮುಗೀತು ಫ್ರೆಂಡ್ಸ್ ನಂದು. ನೋಡಿ ಫ್ರೆಂಡ್ಸ್, ನಮ್ಮ ಕೋಳಿ ಫಾರಮು ಕಟಾವು ಮಾಡ್ತಾಯಿದ್ದಾರೆ, ಓಕೆನಾ? ನಮ್ಮ ಸೈಡೆಲ್ಲ ಹೇಗೆಲ್ಲ ಕಟ್ ಮಾಡ್ತಾರೆ ಎಲ್ಲರೂ ಇದೇ ಥರ ಸೇಮ್ ಅಲ್ವಾ ಕಟ್ ಮಾಡೋದು. ಅಣ್ಣ ಮೀಡಿಯಮ್ ಇರಲಿ ಪೀಸು, ಮನೇಲಿ ಮತ್ತೆ ಕಟ್ ಮಾಡಬಾರ್ದಲ್ಲ. ನೋಡಿ ಹೇಗೆ ಕಟ್ ಮಾಡ್ಕೊಡ್ಬೇಕು, ಹೇಗೆ ಹೇಳಿದ್ರು ಕಟ್ ಮಾಡ್ತಾರೆ, ಓಕೆನಾ? ಈಗ ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ, ನಮ್ಗೆ ಸಿಗೋದೇ ಒಂದು ಕೆ ಜಿ ನೋಡಿ. ಯಾಕೆಂದರೆ ಎಲ್ಲ ವೇಸ್ಟೇಜ್ ಎಲ್ಲ ಹೋಗಿ ನಮಗೆ ಒಂದು ಸಿಗುತ್ತೆ ಒಂದು ಕಾಲಲ್ಲಿ. ಅದಕ್ಕೋಸ್ಕರ ನಾವು ಒಂದು ಕಾಲು ಕೆ ಜಿ ತೊಗೊಂಡೆ ಫ್ರೆಂಡ್ಸ್, ಓಕೆನಾ? ಕ್ಲೀನ್ ಮಾಡ್ತಾಯಿದ್ದಾರೆ. ಇನ್ನು ದುಡ್ಡು ಹಾಕೋದೊಂದು ಬಾಕಿ, ನೂರೈವತ್ತು ರೂಪಾಯಿ ದುಡ್ಡು ಹಾಕ್ತಾರೆ, ಫೋನ್ಪೇ ಮಾಡಿ ಹೋಗೋದು ಫ್ರೆಂಡ್ಸ್, ಅಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಪ್ಯಾಕ್ ಆಯಿತು ಕಟ್ ಮಾಡಿ, ಓಕೆನಾ? ಇನ್ನು ಕೆ ಜಿಗೆ ತೂಕ ಹಾಕ್ತಾರೆ. ಆವಾಗ ಒಂದು ಇನ್ನೂರಿತ್ತು, ಈಗ ಎಷ್ಟಿದೆ ನೋಡಿ, ಒಂದು ಹತ್ತು. ಅವಾಗ ಎಷ್ಟಿದೆ, ಒಂದು ಇನ್ನೂರು ಚಿಲ್ಲರೆ, ಓಕೆನಾ? ನೋಡಿ ಎಷ್ಟಕ್ಕೆ ಬತ್ತು ವೇಸ್ಟೇಜ್, ಎಲ್ಲೂ ಹೋದರೂ ವೇಸ್ಟೇಜ್ ಕಳ್ದೇ ಒಂದು ಕಾಲಲ್ಲೇ ಒಂದು ಕೆ ಜಿ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್, ಓಕೆನಾ? ಹ್ಞೂ ನೋಡಿ ಫ್ರೆಂಡ್ಸ್, ಈಗೆಲ್ಲ ಕಷ್ಟ ಆಯಿತು ಅಂತ ಮನೆಯವ್ರ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಸಾಕಾಯಿತು. ನೀವು ಅಷ್ಟೇ ಯಾರು ಮನೆ ಹತ್ರ ಮನೆಯವ್ರು ಬೈದರೆ ಜಗಳ ಆಡೋಕೆ ಹೋಗಬೇಡಿ, ಏನಾರ ಮಾಡ್ಕೊಂಡ್ರೆ ತೊಂದರೆ ಆಗ್ಬಿಡುತ್ತೆ, ಓಕೆನಾ? ಏನಾರ ಬೈತು ಅಂದರೆ ಹೊರಗಡೆ ಬಂದುಬಿಡ್ರಿ, ಒಂದು ಗಂಟೆ ಟೈಮ್ ಎರಡು ಗಂಟೆ ಟೈಮ್ ಹೊರಗಡೆ ಹೋಗ್ಬಿಡ್ರಿ ಎಲ್ಲಾದರೂ, ಓಕೆನಾ? ಇಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ರಿ, ಓಕೆನಾ? ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗಿ ನೋಡಿ ಒಂದು ವಾರದಿಂದ ಇವತ್ತು ಮಿಷಿನ್ಗೆ ಹೋಗಿ, ಓಕೆನಾ, ಚಿಕನ್ ತಗೊಂಡು ರಿಲೇಷನ್ ಬರ್ತಾಯಿದ್ದಾರೆ ಅಂತ ಇವತ್ತೆಲ್ಲ ಇದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ? ನೋಡಿ ಇವತ್ತು ನಾನು ವಾಹನದಲ್ಲಿ ಇವತ್ತು ವ್ಲಾಗ್ ಮಾಡಿ ಎಲ್ಲ ಮುಗಿಸಿ ಮನೆ ಹೋಗ್ತಾಯಿದ್ದೀನಿ. ಮನೆ ಹೋಗಿ ನಾನೊಂದು ಒಂದು ಗಂಟೆ ಆದಮೇಲೆ ವರ್ಕಿಗೆ ಹೋಗ್ಬೇಕು ಫ್ರೆಂಡ್ಸ್ ನಾನು, ಓಕೆನಾ ಫ್ರೆಂಡ್ಸ್? ನಾನು ಮಾಡಿದಂಥ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್ ಅಂತ ನಾನು ವ್ಲಾಗ್ನ ಇಲ್ಲಿಗೆ ಮುಗಿಸ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.